ಹಲೋ ಫ್ರೆಂಡ್ಸ್, ನನ್ನ ಹೆಸರು ವಿವಾನ್. ಇವತ್ತು ನಾನು ಸ್ಕೂಲಿಗೆ ಹೋಗಿದ್ದೆ. ಇನ್ನು ಉಂಟಲ್ಲ, ಇನ್ನು ನನಗೆ ಯೂನಿಫಾರ್ಮ್ ಹಾಕಲಿಕ್ಕಿಲ್ಲ. ಇನ್ನು ನನಗೆ ಯು ಕೆ ಜಿಗೆ ಮಾತ್ರ, ಯು ಕೆ ಜಿಗೆ ಸಹ ಹೋಗ್- ಹೋಗ್ಲಿಕ್ಕುಂಟು. ಈಗ ನೋಡಿ, ನಾನು ನನ್ನ I D card ನೋಡಿ, ಮಿಸ್ತಿದ್ದಾರೆ.
ಹ್ಞೂ. ಸೊ ವಿವಾನಿಗೆ ಇನ್ನು ವಿವಾನ ಎಲ್ ಕೆ ಜಿ ಮುಗೀತು, ನನಗೆ ಇನ್ನು ಒಂದು ಎಕ್ಸಾಮ್ ಉಂಟು. ಸೊ ಇವಂದು
ನನ್ನ ಫೋಟೋ ತೋರಿಸ್ತೇನೆ.
ನಿಲ್ಲು ನಿಲ್ಲು. ಸೊ ಇವಂದು ಎಲ್ ಕೆ ಜಿ ಮುಗೀತು, ಇವತ್ತು ಲಾಸ್ಟ್ ಡೇ. ಇನ್ನು ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಇವಂದು. ಸೊ ಹಾಗೆ ಒಂದು ಫೋಟೋ ಸಿಕ್ಕಿದೆ ಇವನ ಎಲ್ ಕೆ ಜಿದು.
ನ- ನಾನಿಲ್ಲಿದ್ದೇನೆ.
ಹಾಂ, ಅವ್ರಿಗೆ ಗೊತ್ತಾಗ್ತದೆ ನಿನ್ನೆ ಕರೆಕ್ಟಾಗಿ ತೋರಿಸು. ನೀನೆಲ್ಲಿದ್ದಿ?
ನಾನು ನಾನಿಲ್ಲಿ ಇದ್ದೇನೆ.
ನಿನ್ನ ಟೀಚರ್ನ ಹೆಸರೆಂತ?
I D miss
ಹ್ಞೂ,
I D card father ಇದು.
ಕೈ ತೋರ್ಸು. ಹಾಂ, ಇವನ ಐಡೆಂಟಿ ಕಾರ್ಡ್ ಈಗ ತೆಗೆಯುವ ಸಮಯ. ಇದನ್ನು ಲಾಸ್ಟ್ ಇನ್ನು ಯು ಕೆ ಜಿಗೆ. ನಿಲ್ಲು, ತೆಗಿಬೇಡ ತೆಗಿಬೇಡ, ಸಮಾಧಾನ.
ಹ್ಮ್. ನನ್ನ ಸಾಸು
ಹಾಂ, ಸೊ ಇದಿನ್ನು ಲಾಸ್ಟ್, ಇದು ಇದರದ್ದು ಮುಗೀತಿನ್ನು. ಇನ್ನು ಯು ಕೆ ಜಿಗೆ ಬೇರೆ ಎಲ್ಲ ಬಿಸು.
ಯು ಕೆ ಜಿಗೆ ಬೇರೆ I D card ಅಮ್ಮ, ಬೇರೆ I D card.
ಹಾಂ ಹಾಂ, ನಂದಿನ್ನು ಒಂದು ಎಕ್ಸಾಮ್ ಉಂಟು, ನಾಳೆ ರಜೆ, ಅದರ ನಾಳೆ ಕನ್ನಡ ಎಕ್ಸಾಮ್.
U K G ಒಂದು ಕೊಡ್ತೇನೆ ಅಲ್ಲ.
ಅದಾದ ಮೇಲೆ ಮುಗೀತು. ನಾನು ಊಟ ಮಾಡಿ ಅದರ ಮೇಲೆ ಸಿಗ್ತೇನೆ. ಬಾಯ್.
ನನಗೊಂದು ಗಿಫ್ಟ್ ಸಿಕ್ಕಿದೆ. ಇದು ಅಮ್ಮ, ಅವ ಅಪ್ಪ.
ಯಾರು ಕೊಟ್ಟರು? ಯಾರು? ಅಮ್ಮ ಮತ್ತು
ಅಪ್ಪ.
ಪತ್ರಿ.
ಇದೆಂತ ಗಿಫ್ಟಾ?
ಇದು ಗಿಫ್ಟಾ? ನಾನು ಕತ್ರಿ ತರ್ತಿಂದಲೇ ಎನ್ಸಿದ್ದು, ನೀನು ಚಕ್ಕುಲಿ ತಂದು.
ಅಪ್ಪ.
ಅಂತ ಇದು ಆ್ಯಪಲ್ ಬೀಸ್ ಇದು ಕಿಟ್, ಅಂದರೆ ಅದು ಬುಕ್ಕಿನ ಕರೆಕ್ಟ್, ಅದು ಬುಕ್ಕಿದು
ಅಮ್ಮದ.
ಹ್ಞೂ.
ಬುಕ್ಕಿನ ಕಂಪನಿ. ಸೊ ಅವರದ್ದೊಂದು ಕಿಟ್ ಉಂಟು.
ಕ್ರಯನ್ಸ.
ನಿಲ್ಲು.
ಎಂತ ಉಂಟು,
ಕ್ರಯನ್ಸ.
ಹ್ಞೂ, ಕ್ರೇಯಾನ್ಸ್.
ವಾವ್, ಎಂತೆಲ್ಲ ಉಂಟು, ಕಲರ್ಸ್ ಉಂಟು, ಪೇಂಟ್,
ಎಲ್ಲ ನಂಗೆ.
ಸುಮಾರು ಕಿಟ್ ಉಂಟು ಅಮ್ಮ.
ಹ್ಞೂ.
ಎಲ್ಲ ನಂಗೆ.
ಅದೊಂದು ಇದು ಮಾಡಲಿಕ್ಕೆ ಪಾಪ ಎಂತ ಎಂತ ಕ್ರಾಫ್ಟ್ ಇದು.
ಎಂತ? ಇದೆಂತ? ಇದು ನಂಗೆ ಅಲ್ಲ, ಇದು ನಂಗೆ ಅಲ್ಲ.
ಹ್ಞೂ ಹ್ಞೂ.
ಇದನ್ನು ಶಾಲೆಗೆ ಕೊಂಡೋಗ್ತಾನೆ.
ಓಪನ್ ಮಾಡಬೇಕು.
ಹ್ಮ್ ಇದೆಂತ
ಪೇಂಟ್.
ಹ್ಞೂ
ಪೇಂಟಾ? ಇನ್ನು ಗಮ್ಮು.
ಸುಮಾರುಂಟು.
ಪೇಂಟ್ ಬ್ರಷ್ ಎಂತ?
ಇದು ಅಲ್ಲಿ ನೋಡು. ಡ್ರಾ
ಡ್ರಾಯಿಂಗ್ ಬುಕ್ಕಿನಾಗೆ ಉಂಟು ನನ್ನ ಸ್ಕೂಲಿನ.
ಡ್ರಾಯಿಂಗ್ ಬುಕ್. ಇಲ್ಲಿ ಗೂಗ್ಲಿ ಐಸ್ ಕೊಟ್ಟಿದ್ದಾರೆ, ಕ್ರೇಯಾನ್ಸ್, ಒಂದು ಗಮ್, ಕಲರ್, ಇದು ಪೇಂಟ್.
ಹ್ಞೂ
ಮತ್ತು ಇದರಲ್ಲಿ ಓಪನ್ ಮಾಡಿ ನೋಡುದು ಒಂದು.
ಹ್ಞೂ ನೋಡಿ.
ಒಂದು ಓಪನ್ ಮಾಡಿ ನೋಡುವ.
ಇದು ನನಗೆ.
ಹ್ಞೂ
ಏ, ನನಗೆ.
ಆ, ನಿಮಗೆ ಆ್ಯಪಲ್ ಬೀಸ್ನ ಬುಕ್ ಮನೆಗೆ ಬರ್ತಿದ್ರೆ ಟೂ ಹಂಡ್ರೆಡ್ ಪೇ ಮಾಡಿದರೆ ನಿಮಗೆ ಈ ಕಿಟ್ ಸಿಗ್ತದೆ. ಸೊ ಇದರೊಳಗೆ ಎಂತ ಉಂಟು ನೋಡುವ. ಒಂದು ಪೇಪರ್.
ಎಂತ?
ಆಯ್ತಲ್ಲ.
ಸುಮಾರು ಫುಲ್ ಕ್ರಾಫ್ಟ್ ಐಟಮ್ಸ್.
ಅದರಲ್ಲಿ ನೇಮ್ ಬರ್ತಿದೆ.
ಕ್ರಾಫ್ಟಿಗೆ ಕರೆಕ್ಟಾಗಿ ಉಂಟು ಅಂತ.
ಹ್ಞೂ ಅದನ್ನು ಮಾಡಲಿಕ್ಕೆ ನೇಮ್ ಬರ್ತಿದೆ.
ಇದೆಂತ ಮಾಡುದು?
Honey bee,
ಜಾಯಿಂಟಾ?
ಹ್ಞೂ
basic sheet, rocket, jelly fish.
joint. ಏ, ಜಾಯಿಂಟ್ ತಂದಿದೆ.
Second ಇದು ಫಸ್ಟ್ ಹಾಗೆ ಉಂಟಾ ಅಂತ.
ಬೈಕ್ದೆಲ್ಲ ನೀನುಂಟಲ್ಲ ಉಂಟಲ್ಲ.
ಹ್ಞೂ ಹ್ಞೂ ಎಸ್, ಅದ್ರೊಳಗೆ ನಂಬರ್ ಉಂಟು. ಫಸ್ಟ್ ಮಾಡಲಿಕ್ಕೆ ಫಸ್ಟ್ ಇದು basic shape.
Number first basic shape.
Basic shape tulip castle pop stick. ಇದು ಫಸ್ಟ್ ಮಾಡಲಿಕ್ಕೆ.
ಹಾಂ
ಆರ್ಡರ್ ವೈಸ್ ಓಪನ್ ಮಾಡಿ ಮಾಡಬೇಕು, ಕಲೀಲಿಕ್ಕೆ ಮಕ್ಕಳಿಗೆ ಒಂದೊಂದು ಶೇಪನ್ನು ಅಲ್ಲಿ ಜಾಯಿಂಟ್ಸ್ ಜಾಯಿಂಟ್ ಮಾಡಲಿಕ್ಕೆಲ್ಲ.
ಹಾಂ ಹಾಂ ಇದು ನಾನು ಕೊಡ್ತೇನೆ.
ಹ್ಞೂ
ಆ, ನೀವು ಅವರನ್ನು ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ರೈಸ್ ಮಾಡ.
ಇದು ತುಂಬ ಯೂಸ್ಫುಲ್ ಉಂಟು. ಸಮ್ಮರ್ ಹಾಲಿಡೇಗೆಲ್ಲ ಮಾಡ್ತಾ ಇರ್ಬೋದು ಇದನ್ನು.
ಹೇಗೆ ತೆಗೆದು ಅಮ್ಮ?
ಹ್ಞೂ ಹ್ಞೂ
ಇದು ಹೇಗೆ ತೆಗೆದು? ಹೇಗೆ ತೆಗೆದು?
ನಂಬರ್ಸ್ ಉಂಟು ಇದರಲ್ಲಿ.
ಹ್ಞೂ
ಫಸ್ಟ್ ಯಾವುದು ಮಾಡಬೇಕು ಅಂತೆಲ್ಲ.
ಯಾ ಯೋ, ಹಿಂಗೆ.
ಫಸ್ಟ್ ಇದು,
ಹ್ಞೂ
ಸೆಕೆಂಡ್ ಇದು, ಥರ್ಡ್ ಇದು ಉಂಟು.
ಹಿಂಗೆ.
ಮಿಕ್ಸ್ ಆಗಿದೆ.
ಆರ್ಡರ್ ಮಾಡಿರಾ?
ಓಕೆ, ಇಷ್ಟೇ.
ಫೋರ್ತ್.
ಓಕೆ. ಹ್ಞೂ.
ಸೊ ಈ ಕ್ರಾಫ್ಟನ್ನೆಲ್ಲ ಮಾಡುವಾಗ ನಾನು ವಿಡಿಯೋ ಮಾಡಿ ಹಾಕ್ತೇನೆ. ಇನ್ನು ನಾನು ಆ, ಅದು ಆ್ಯಪಲ್ ಬೀಸ್ನವ್ರದ್ದು ಒಂದೊಂದು ಕ್ರಾಫ್ಟ್ ಮಾಡುವಾಗ ಸಪ್ರೇಟಾಗಿ ವೀಡಿಯೋ ಮಾಡಿ ಹಾಕ್ತೇನೆ. ಸೊ ಈ ಫ್ರೈಡೇ ನನಗೆ ಸ್ಕೂಲ್ ಎಂಡ್ ಆಗ್ತದೆ. ಆಗ ನಾನು ವ್ಲಾಗ್ ಎಲ್ಲ ಡೈಲಿ ಹಾಕ್ತೇನೆ. ಡೈಲಿ ಹಾಕೋದಂದರೆ ಏನಾದರೂ ಒಂದು ಸ್ಪೆಷಲ್ ರೀತಿ ಆ ಥರ ಎಲ್ಲ ಮಾಡಿ ಹಾಕ್ತೇನೆ. ಒಂದು ಒಂದು ಡೇ ಕ್ರಾಫ್ಟ್ ಹಾಕ್ತೇನೆ, ಆ, ಒಂದು ಡೇ ವಿವಾನ ಸ್ಟೋರಿ ಆಗ್ತಾ ಉಂಟಲ್ಲ ಅದು ಹಾಕ್ತೇನೆ, ಒಂದು ಸರ್ತಿ ವ್ಲಾಗ್ ಹಾಕ್ತೇನೆ. ಈ ರೀತಿ ಡೈಲಿ ಹಾಕ್ತಾ ಹೋಗ್ತೇನೆ. ಟ್ರೈ ಮಾಡ್ತೇನೆ ನನಗೆ ನಾನು ಹಾಕಲಿಕ್ಕೆ. ಸೊ ನಾನು ಇಷ್ಟೆಲ್ಲ ಎಫರ್ಟ್ ಹಾಕ್ತೇನೆ, ನೀವು ಅದನ್ನು ಸ್ವಲ್ಪ ಆದರೂ ಹೆಲ್ಪ್ ಮಾಡಬೇಕು ಇಷ್ಟೆಲ್ಲ ಎಫರ್ಟ್ ಹಾಕೋದ್ರಿಂದ ಹಾಕೋದಕ್ಕೆ.
ನೀವು ನನಗೆ ವ್ಯೂಸೇ ಇಲ್ಲ, ನನಗೆ ತುಂಬ ಕಡಿಮೆ ಉಂಟು. ಸೊ ಪ್ಲೀಸ್ ಎಲ್ಲರಿಗೆ ಶೇರ್ ಮಾಡಿ, ಹಾಗೆ ನನ್ನ ವ್ಲಾ ನಮ್ಮ ವ್ಲಾಗ್ಸನ್ನು ನೋಡ್ತಾ ಇರಿ ಪ್ಲೀಸ್, ಎಲ್ಲರಿಗೆ ಶೇರ್ ಮಾಡ್ತಾ ಇರಿ. ಸೊ ಹಾಗಾದರೆ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೇನೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಹಾಗಾದರೆ ನಾನು ಹಾಗಾದರೆ ನಾನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.